ಹಾಯ್, ನಮಸ್ತೆ. ಯುಗಾದಿ ಹಬ್ಬಕ್ಕೆ ತಂದಿರುವಂತಹ ಬೇವಿನ ಸೊಪ್ಪು ಮನೇಲಿ ಏನಾದರೂ ಉಳಿದಿದ್ರೆ ಅಥವಾ ಬಾಗಿಲಿಗೆ ಬೇವಿನ ಸೊಪ್ಪನ್ನೆಲ್ಲ ಹಾಕಿರ್ತೀವಿ, ಅದನ್ನು ಬಿಸಾಡೋ ಬದಲು ಈ ರೀತಿಯಾಗಿ ಒಂದು ಸಲ ಟ್ರೈ ಮಾಡಿ ನೋಡಿ. ಬೇವಿನ ಸೊಪ್ಪಲ್ಲಿ ಸುಮಾರು ರೀತಿಯಾದ ಔಷಧಿ ಗುಣಗಳಿರೋದ್ರಿಂದ ನಮ್ಮ ಸ್ಕಿನ್ಗಾಗಿರ್ಬೋದು, ಹೇರ್ಗಾಗಿರ್ಬೋದು ತುಂಬಾ ಒಳ್ಳೆಯದು. ನಾನು ಬಳಸ್ತಾ ಇರುವಂತಹ ಬೇವಿನ ಸೊಪ್ಪನ್ನು ನೀರಲ್ಲಿ ಒಂದು ಸಲ ಅದ್ದಿ ನಂತರ ಅದನ್ನು ಬಿಸಿಲಲ್ಲಿಟ್ಟು ಒಣಗಿಸ್ಕೊಂಡಿದ್ದೆ. ನೀವೇನಾದರೂ ಬಾಗಿಲಿಗೆ ಹಾಕಿರುವಂತಹ ಬೇವಿನ ಸೊಪ್ಪಿದ್ರೆ ಹಾಗೆ ಡೈರೆಕ್ಟಾಗಿಯೇ ಬಳಸ್ಕೊಳ್ಳಿ. ನಾನು ಏನಕ್ಕೆ ತೊಳೆದಿದ್ದೀನಿ ಅಂದರೆ ಧೂಳು ಏನಾದರೂ ಇದ್ದರೆ ಕಡಿಮೆ ಆಗುತ್ತೆ ಅಂತ ಒಂದು ಸಲ ಬೇವಿನ ಸೊಪ್ಪನ್ನ ತೊಳೆದು ನಂತರ ಒಣಗಿಸಿ ಇಟ್ಕೊಂಡಿದ್ದೆ. ಈಗ ಅದರಲ್ಲಿ ಇರುವಂತಹ ಎಲೆಗಳನ್ನೆಲ್ಲ ಚೆನ್ನಾಗಿ ಬಿಡಿಸ್ಕೊಬೇಕು. ನಾವು ಕೈಯಲ್ಲಿ ಬೇವಿನ ಎಲೆಗಳನ್ನ ಈ ರೀತಿ ಮಾಡಿದ್ರೆ ಪುಡಿ ಆಗಬೇಕು. ಅಷ್ಟು ಚೆನ್ನಾಗಿ ಒಣಗಿದರೆ ನಮಗೆ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡೋದಕ್ಕೆ ತುಂಬಾ ಸುಲಭ ಆಗುತ್ತೆ. ನೋಡಿ, ಈ ರೀತಿಯಾಗಿ ಬಿಡಿಸಿಟ್ಕೊಂಡು ಇದನ್ನು ಡೈರೆಕ್ಟಾಗಿ ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ಳೋದಷ್ಟೇ. ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಇದನ್ನು ಪೂರ್ತಿಯಾಗಿ ಫೈನ್ ಪೌಡರಾಗಿ ಮಾಡ್ಕೊಬೇಕು. ಈ ರೀತಿಯಾಗಿ ಪೌಡ್ರ್ ಮಾಡಿ ಯಾವುದಾದ್ರೂ ಒಂದು ಬಾಕ್ಸ್ಗೆ ಹಾಕಿಟ್ಕೊಂಡ್ರೆ, ಈಗ ಬೇಸಿಗೆ ಆಗಿರೋದ್ರಿಂದ ಈ ಪೌಡರ್ನ ಸ್ನಾನ ಮಾಡಬೇಕಾದ್ರೆ ಮೈಗೆ ಹಚ್ಕೊಂಡು ಸ್ನಾನ ಮಾಡಿದ್ರೆ ಆ ಬೇವರಿನ ಸ್ಮೆಲ್ ಬರೋದಿಲ್ಲ, ಹಾಗೆ ಬೇವರೋದು ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗಾಗಿ ನಮ್ಮನೇಲಿ ಸಾಮಾನ್ಯವಾಗಿ ಸ್ವಲ್ಪ ಬೇವಿನ ಸೊಪ್ಪಿನ ಪುಡಿ ಇಟ್ಟೇ ಇರ್ತೀನಿ. ಮಕ್ಕಳಿರೋದ್ರಿಂದ ಅವ್ರಿಗೆ ಸ್ವಲ್ಪ ಸ್ಕಿನ್ಗೆ ಇದನ್ನು ಹಚ್ಬಿಟ್ಟು ಸ್ನಾನ ಮಾಡಿಸ್ತೀನಿ. ಆಗ ಬೇವರಿನ ಗುಳ್ಳೆಗಳು ಬರೋದಿಲ್ಲ, ಬೇವರು ಸಹ ಬರೋದಿಲ್ಲ. ಸೊ ಒಂದು ಸಲ ಬೇಕಿದ್ರೆ ಟಿಪ್ಸ್ನ ಫಾಲೋ ಮಾಡಿ ನೋಡಿ. ಈಗ ಅದೇ ಬೇವಿನ ಸೊಪ್ಪಿನ ಪುಡಿನ ಉಪಯೋಗಿಸ್ಕೊಂಡು ಬೇವಿನ ಎಣ್ಣೆ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಒಂದು ಕಬ್ಬಿಣದ ಕ ಬಾಣಲೆಗೆ ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆನ ಸೇರಿಸ್ಕೊಂಡು, ಕೊಬ್ಬರಿ ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಒಂದು ಎರಡು ಸ್ಪೂನ್ ಆಗುವಷ್ಟು ಬೇವಿನ ಸೊಪ್ಪಿನ ಪುಡಿನ ಹಾಕ್ಕೊಂಡಿದ್ದೀನಿ. ಆದಷ್ಟು ಸ್ವಲ್ಪ ಇದನ್ನು ಮಾಡೋದಕ್ಕೆ ಕಬ್ಬಿಣದ ಬಾಣಲೆ ಇದ್ದರೆ ಒಳ್ಳೆಯದು. ಅದಿಲ್ಲ ಅಂತಂದರೆ ನಾರ್ಮಲ್ ನಿಮ್ಮ ಮನೇಲಿ ಯಾವ್ದು ಬಾಣಲೆ ಇರುತ್ತೆ ಅದಕ್ಕೇ ಎಣ್ಣೆ ಹಾಕಿ ಚೆನ್ನಾಗಿರುವಂತಹ ಪ್ಯೂರ್ ಕೊಬ್ಬರಿ ಎಣ್ಣೆನ ಹಾಕ್ಕೊಂಡು ಇದಕ್ಕೆ ಬೇವಿನ ಸೊಪ್ಪಿನ ಪುಡಿ ಹಾಕಿ ಸ್ಟವ್ನ ಸಿಮ್ಮಲ್ಲಿ ಇಟ್ಕೊಂಡು ಈ ಎಣ್ಣೆನ ಚೆನ್ನಾಗಿ ಕುದಿಸ್ಕೊಳ್ಳಿ. ನಮಗೇನಿಲ್ಲಿ ಸೊಪ್ಪೆಲ್ಲ ಹಸಿರು ಕಲರಾಗಿ ಕಾಣಿಸ್ತಾ ಇದೆ, ಅದೆಲ್ಲ ಸ್ವಲ್ಪ ಎಣ್ಣೆಯಲ್ಲಿ ಬೆಂದು ಡಾರ್ಕ್ ಆಗುತ್ತೆ, ಅಲ್ಲಿವರೆಗೂ ಇದನ್ನು ಕುದಿಸ್ಕೋಬೇಕು. ಈ ಬೇವಿನ ಎಣ್ಣೆಯಿಂದ ಉಪಯೋಗ ಏನಂತಂದರೆ, ಕಾಲು ನೋವು ಅಥವಾ ಮಂಡಿ ನೋವು ಬರ್ತಾ ಇದ್ದರೆ ಅಲ್ಲಿಗೆ ಈ ಬೇವಿನ ಎಣ್ಣೆನ ಹಚ್ಚಿ ಸ್ವಲ್ಪ ಮಸಾಜ್ ಮಾಡೋದ್ರಿಂದ ನೋವುಗಳು ಕಡಿಮೆ ಆಗ್ತಾ ಬರುತ್ತೆ. ಇನ್ನೊಂದು ಟಿಪ್ ಏನಂದರೆ, ಕೊಬ್ಬರಿ ಎಣ್ಣೆ ಜೊತೆ ಒಂದೆರಡು ಡ್ರಾಪ್ ಆಗುವಷ್ಟು ಈ ಬೇವಿನ ಎಣ್ಣೆನ ಸೇರಿಸ್ಕೊಂಡು ಕೂದಲಿಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಡ್ಯಾಂಡ್ರಫ್ ಆಗಲಿ ಅಥವಾ ತಲೆಯಲ್ಲಿ ಏನಾದರೂ ಕಡ್ತಾ ಇದ್ದರೆ ಅದು ಸಹ ಕಡಿಮೆ ಆಗುತ್ತೆ. ತುಂಬ ಜಾಸ್ತಿ ಬೇವಿನ ಎಣ್ಣೆ ಹಾಕಿ ಕೂದಲಿಗೆ ಹಚ್ಕೊಬಾರ್ದು. ಸ್ವಲ್ಪ ಅಂದರೆ ಒಂದು ಎರಡು ಮೂರು ಡ್ರಾಪ್ ಆಗುವಷ್ಟು ಬೇವಿನ ಎಣ್ಣೆನ ಕೊಬ್ಬರಿ ಎಣ್ಣೆಗೆ ಸೇರಿಸಿ ಹಚ್ಕೋಬೇಕಾಗತ್ತೆ. ಈ ರೀತಿಯಾಗಿ ಎಣ್ಣೆ ಎಲ್ಲ ಚೆನ್ನಾಗಿ ಕುದಿ ಬಂದು ಸೊಪ್ಪೆಲ್ಲ ಸ್ವಲ್ಪ ಕಪ್ಪು ಬಣ್ಣಕ್ಕೆ ತಿರುಗಿದ ಮೇಲೆ ಬಿಸಿ ಇರುವಾಗಲೇ ಮೊದಲು ಇದನ್ನು ನಾನು ಈ ರೀತಿಯಾಗಿ ಶೋಧಿಸಿ ಇಟ್ಕೊಂಡ್ಬಿಟ್ಟಿದ್ದೀನಿ. ನಾ ಬಾಣಲೆಲೇ ಬಿಟ್ಟರೆ ಎಣ್ಣೆ ಸೀದೋದಾಗುತ್ತೆ, ಹಾಗಾಗಿ ನಾನು ಮೊದಲು ಒಂದು ಸ್ಟ್ರೈನರಿಂದ ಶೋಧಿಸಿ ಬೇರೆ ಪಾತ್ರೆಗೆ ಇಟ್ಕೊಂಡು ಈಗ ಯಾವುದಾದ್ರೂ ಒಂದು ಕಾಟನ್ ಬಟ್ಟೆ ಇಟ್ಟು ಅದ್ರ ಮೇಲೆ ನಾವು ಎಣ್ಣೆನ ಹಾಕಿ ಶೋಧಿಸ್ಕೋಬೇಕು. ಆಗ ಎಣ್ಣೆಲಿ ಬೇವಿನ ಸೊಪ್ಪು ಪುಡಿ ಇರುತ್ತಲ್ಲ, ಅದು ಸಪ್ರೇಟ್ ಆಗ್ತಾ ಬರುತ್ತೆ.
ಈ ಎಣ್ಣೆನ ನೀವು ಒಂದು ವರ್ಷಗಳ ಕಾಲ ಇಟ್ಕೋಬೋದು, ಯಾವುದೇ ರೀತಿಯಾದ ಸ್ಮೆಲ್ ಏನೂ ಬರಲ್ಲ. ಆದಷ್ಟು ಸ್ವಲ್ಪ ಪ್ಯೂರಾಗಿರುವಂತಹ ಕೊಬ್ಬರಿ ಎಣ್ಣೆಗೆ ಈ ಬೇವಿನ ಸೊಪ್ಪು ಹಾಕಿ ಬೇಯಿಸೋದ್ರಿಂದ ಇದ್ರ ಪವರ್ ಇನ್ನೂ ಹೆಚ್ಚುತ್ತೆ. ಪ್ಯೂರ್ ಕೊಬ್ಬರಿ ಎಣ್ಣೆನ ಮನೇಲಿ ಹಾಳಾಗಿರುವಂತಹ ಅಥವಾ ಕೆಟ್ಟಿರುವಂತಹ ತೆಂಗಿನಕಾಯಿಂದ ಹೇಗೆ ಮಾಡೋದು ಅಂತ ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಆ ವಿಡಿಯೋ ಬೇಕಿದ್ದರೆ ಸ್ಕ್ರೀನ್ ಮೇಲೆ ಬರ್ತಾ ಇರೋ ಐ ಬಟನ್ನ ಕ್ಲಿಕ್ ಮಾಡಿ ನೋಡಿ, ಇಲ್ಲ ಅಂತಂದರೆ ನನ್ನ ಚಾನಲ್ಗೆ ಒಂದ್ಸಲ ವಿಸಿಟ್ ಮಾಡಿ ನೋಡಿ. ನಾನಿಲ್ಲಿ ಸುಮಾರಾಗಿ ಒಂದು ಹಂಡ್ರೆಡ್ ಎಮ್ ಎಲ್ ಅಷ್ಟು ಬೇವಿನ ಎಣ್ಣೆನ ರೆಡಿ ಮಾಡ್ಕೊಂಡಿದ್ದೀನಿ. ನೀವು ಆಚೆಯಿಂದ ತಂದು ಬೇವಿನ ಎಣ್ಣೆ ಬಳಸ್ತೀನಿ ಅಂದರೆ ದುಡ್ಡು ತುಂಬ ಕಾಸ್ಟ್ಲಿ ಆಗುತ್ತೆ. ಅದ್ರ ಬದಲಾಗಿ ಈ ರೀತಿಯಾಗಿ ಒಂದು ಸಲ ಮಾಡ್ಕೊಂಡು ನೋಡಿ. ಹೇರ್ಗೆ ಅಪ್ಲೈ ಮಾಡೋದ್ರಿಂದನೂ ಸಹ ತುಂಬಾ ಒಳ್ಳೆಯದು. ನಾನು ಮೊದಲೆಲ್ಲ ಹಾಗೆ ಮಾಡ್ತಾಯಿದ್ದೆ. ಈಗ ಮನೇಲೇ ಸಪ್ರೇಟಾಗಿ ಹೇರ್ ಆಯಿಲ್ಗೆ ಬೇವಿನ ಸೊಪ್ಪು ಬೇರೆ ಬೇರೆ ಪದಾರ್ಥಗಳನ್ನ ಹಾಕಿ, ಅಂದರೆ ಒಂದು ಹದಿನೈದರಿಂದ ಹದಿಮೂರು ರೀತಿಯಾಗಿ ಪದಾರ್ಥಗಳನ್ನ ಹಾಕಿ ಹೇರ್ ಆಯಿಲ್ನ ಮಾಡ್ಕೊಂಡಿರ್ತೀನಿ. ಹಾಗಾಗಿ ಇದನ್ನು ನಾನು ಕಾಲು ಮಸಾಜ್ ಮಾಡೋದಕ್ಕೆ ಮಾತ್ರ ಯೂಸ್ ಮಾಡ್ಕೊಳ್ತೀನಿ. ಎಣ್ಣೆ ಎಲ್ಲ ತಣ್ಣಗಾದ್ಮೇಲೆ ಈ ರೀತಿ ಒಂದು ಬಾಟಲ್ಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೋದು. ಇವತ್ತಿನ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನಿಸಿದ್ರೆ ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. Thank you.